Friends, welcome back to my channel Lakshmi Puneeth lifestyle. Friends ಎಲ್ಲ ನೀವು ನೋಡ್ತಾ ಇದ್ದೀರಾ Lakshmi Puneeth lifestyle YouTube channel. So ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ನನ್ನ ಚಾನಲ್ನ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಹಾಗೆ ಫುಲ್ಲು ವೀಡಿಯೋನ ವಾಚ್ ಮಾಡಿ ಫ್ರೆಂಡ್ಸ್. ತುಂಬಾ ಇಂಟ್ರೆಸ್ಟಿಂಗು ಕೆಲವೊಂದಷ್ಟು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ, ಹಾಗೆಯೇ ವಿಡಿಯೋನ ಫುಲ್ನ ವಾಚ್ ಮಾಡಿ. ಫ್ರೆಂಡ್ಸ್, ನಾನಿವತ್ತು ಬರ್ತಡೇ ವ್ಲಾಗ್ನ ಹಾಕ್ತಾಯಿದ್ದೀನಿ. ಯಾರ ಬರ್ತಡೇ, ಹಾಗೆ ಯಾವ ರೀತಿ ನಾವು ಸೆಲೆಬ್ರೇಟ್ ಮಾಡಿದ್ವಿ, ಸೊ ನಾನೇನೆಲ್ಲ ಗಿಫ್ಟ್ ಕೊಟ್ಟೆ ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ನರ್ಸರಿಗೆ ಬಂದಿದ್ದೀನಿ. ಈ ವೆರೈಟೀಸ್ ಆಫ್ ಫ್ಲವರ್ಸ್ ಎಲ್ಲ ಇತ್ತು. ಸೊ ಹಂಗಾಗಿ ನಾನು ಈ ಒಂದು ವಿಡಿಯೋನ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಇನ್ನೂ ತುಂಬಾ ಇದ್ವು, ಬಟ್ ಈಗ ಯಾಕೋ ಕಮ್ಮಿ ಆಗಿದೆ ಅಷ್ಟೇ. ಆವಾಗ ತುಂಬ ಇದ್ವು. ಅವರು ಕೇಳಿದ್ದಕ್ಕೆ ಇಲ್ಲ ಗಿಡ ಬಂದಿಲ್ಲ, ಹಂಗಾಗಿ ಸ್ವಲ್ಪ ಕಮ್ಮಿ ಇದೆ. ಆಮೇಲೆ ಈಗ ಸ್ವಲ್ಪ ಬಿಸಿಲು ಕೂಡ ಅಲ್ವಾ, ಅದಕ್ಕೋಸ್ಕರ. ಇದು ಜರ್ಬೇರ, ಇದು ನೋಡಿರ್ತೀರ, ಇದು ಏನೆಲ್ಲ ಡೆಕೋರೇಷನ್ ಮಾಡೋಕ್ಕೆ ಬಳಸ್ತಾರೆ. ಸೊ ಇದೊಂದು ನನಗೆ ಗೊತ್ತಿಲ್ಲ, ಇದಂತೂ ತುಂಬ ಚೆನ್ನಾಗಿತ್ತು. ಎರಡು ಕಲರಲ್ಲಿತ್ತು, ಒಂದು ಪಿಂಕ್ ಮತ್ತು ಬ್ಲೂ ಕಲರು. ತುಂಬ ಚೆನ್ನಾಗಿತ್ತು, ಹೂವೆಲ್ಲ ಗೊಂಚು ಗೊಂಚಲಾಗಿ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಇದು ಇನ್ನೊಬ್ಬರು ಪರ್ಚೇಸ್ ಮಾಡಿದರು. ಸೊ ಇಲ್ಲಿ ಬಂದುಬಿಟ್ಟು ರೋಸು ಎಲ್ಲ ಗಿಡಗಳು ಇದ್ವು. ಸೊ ನಾನು ಹಾಗೇನೆ ಒಂದು ಸೆಲ್ಫಿನ ತೊಗೊಂಡಿದ್ದೀನಿ, ಯಾವ್ಯಾವ ರೀತಿ ಇತ್ತು ಗಿಡಗಳು ಅಂತ. ಹಾಗೆಯೇ ಇದು ಕಮಲದ ಹೂವು ತುಂಬಾ ಚೆನ್ನಾಗಿ ಅರಳಿತ್ತು. ಸೊ ಇದೆಲ್ಲ ಬಂದುಬಿಟ್ಟು ದಾಸವಾಳ ಗಿಡಗಳು, ವೆರೈಟೀಸ್ ಆಫ್ ದಾಸವಾಳ ಗಿಡಗಳಿದ್ವು. ಸೊ ನಾನು ಒಂದ್ಸರಿ ಆಲ್ರೆಡಿ ತೊಗೊಂಡ್ಬಂದಿದ್ದೀನಿ ದಾಸವಾಳ ಗಿಡನ, ಬಟ್ ಇನ್ನೊಂದ್ಸರಿ ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ ಅಷ್ಟೇ. ಹಾಗೆಯೇ ಇಲ್ಲಿ ವೆರೈಟೀಸ್ ಆಫ್ ಫ್ಲವರ್ಸ್ ಎಲ್ಲ ಇದ್ವು. ಸೊ ಅದನ್ನು ನಾನು ಇಲ್ಲಿ ತೋರಿಸಿದ್ದೀನಿ ಅಷ್ಟೇ. ಹಾಗೆಯೇ ಮನೆ ನನ್ನ ಮಕ್ಕಳು, ಇದು ಬರ್ತಡೇ ಬಂದ್ಬಿಟ್ಟು ನನ್ನ ಹಸ್ಬೆಂಡ್ದು.
ಆ, ಬೇಡ ಕಣಪ್ಪ, ಬೇಡ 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 ಬೇಡ.
ಸೊ ಸೊ ಹಂಗೇನೆ ನನ್ನ ಮಗಳು ಕೂಡ ಅವ್ರ ಅಪ್ಪನ ಫೇಸ್ನ ಬಿಡಿಸ್ಕೊಂಡ್ ಬಿಡಿಸ್ತಾ ಇದ್ದಾಳೆ.
ಅತ್ತೆ ಅತ್ತೆ ನಾಳೆ ಹೋಗುತ್ತೆ ಅನ್ಸುತ್ತೆ, ರೇಷನ್ ತಗೊಂಡು.
ಅವ್ರ ಅಪ್ಪಂಗೆ ಬರ್ತಡೇ ಗಿಫ್ಟ್ ಕೊಡೋಕ್ಕೋಸ್ಕರ ಈ ರೀತಿ ಬಿಡಿಸ್ತಾ ಇದ್ದಾಳೆ. ಒಂದು ರೇಂಜಿಗೆ ಪರವಾಗಿಲ್ಲ, ಚೆನ್ನಾಗೇ ಬಿಡಿಸಿದ್ಲು. ಸೊ ಹಾಗೇನಲ್ಲಿ ಹ್ಯಾಪಿ ಬರ್ತ್ಡೇ ಫಾದರ್ ಅಂತ ಎಲ್ಲ ಬರೆದಿದ್ಲು. ಹಾಗೆ ನಾನು ಇಲ್ಲಿ ಅಡುಗೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಚಿಕನ್ ಕಬಾಬ್ ಮಾಡೋಕ್ಕೆ ಅಂತಲೇ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲನೂ ರೆಡಿ ಆಗಿತ್ತು, ಮಧ್ಯಾಹ್ನನೇ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಯಾಕೆಂತಂದರೆ ಅದು ಮ್ಯಾಗ್ನೇಟ್ ಆಗಬೇಕು, ಅದು ಚೆನ್ನಾಗಿ ಉಪ್ಪು ಖಾರ ಹಿಡಿದ್ರೆ ಮಾತ್ರ ಕಬಾಬ್ ತುಂಬಾ ಚೆನ್ನಾಗಿ ಬರೋದು ಅಂದ್ಬಿಟ್ಟು ಫೆ ಬೇಗನೆ ಫಸ್ಟು ವಾಶ್ ಮಾಡಿಕೊಂಡು ಚಿಕನ್ನು ಅದು ನೀರೆಲ್ಲ ಹೋದ್ಮೇಲೆ ಅದಕ್ಕೆ ಕಬಾಬ್ ರೆಡಿ ಮಾಡಿಟ್ಟಿದ್ದೆ. ಸೊ ಈ ಕಬಾಬ್ ರೆಸಿಪಿ ನಿಮಗೆ ಬೇಕಂತಂದರೆ ಕಮೆಂಟ್ಸ್ ಮಾಡಿ, ಸೊ ನಾನು ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ಹಾಗೆಯೇ ಪ್ಲೀಸ್ ಯಾರೆಲ್ಲ ಹೊಸ್ದಾಗಿ ನೋಡ್ತೀರೋ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ಎಲ್ಲನೂ ಕಬಾಬ್ ಎಲ್ಲ ಕ್ಲೀನಾಗಿ ಕಲಸಾಗಿದೆ. ಸೊ ಇದನ್ನು ನಾನೀಗ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಅದು ಮ್ಯಾಗ್ನೇಟ್ ಆಗಲಿ ಅಂತ. ಹಾಗೆಯೇ ನಾನು ಚಿಕನ್ ಕಬಾಬಿಗೆ ಕೂಡ ರೆಡಿ ಸಾರಿ ಚಿಕನ್ ಗ್ರೇವಿಗೆ ರೆಡಿ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ನಾವು ಭಾನುವಾರನೇ ತರಬೇಕಿತ್ತು, ಸಂಡೇ ನಾನ್ ವೆಜ್ ಮಾಡಬೇಕಿತ್ತು. ಸೊ ಮಂಗಳವಾರ ಮಾಡ್ಕೊಂಬೇಡ, ಬರ್ತಡೇ ಇದು ಕೂಡ ಇದೆ ಹಸ್ಬೆಂಡು, ಎರಡು ಒಟ್ಟಿಗೆ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಭಾನುವಾರ ಸ್ಕಿಪ್ ಮಾಡಿ ನಿನ್ನೆ ಮಾಡಿದ್ದೆ. ಇದು ಬಾಯ್ಲರ್ ಕೋಳಿ ತೊಗೊಂಬಂದಿದ್ದೆ. ಸೊ ಅದಕ್ಕೋಸ್ಕರ ಚಿಕನ್ ಬಿರಿಯಾನಿ ಮತ್ತು ಕಬಾಬು ಮತ್ತು ಗ್ರೇವಿ ಕೂಡ ಮಾಡ್ಕೊಂಡಿದ್ದೆ. ಬಿರಿಯಾನಿಗೆ ಕಾಲು, ರೆಕ್ಕೆ, ತಲೆ ಅವೆಲ್ಲ ಹಾಕೋಕ್ಕಾಗಲ್ಲ ಅಲ್ವಾ. ಸೊ ಬಿರಿಯಾನಿಗೂ ಕೂಡ ಅದನ್ನು ಸೈಡ್ಸಿಗೇನು ಇರೋದಿಲ್ಲ, ಈ ಸಾಂಬಾರು ಥರ ಆಗಲಿ ಏನಾದರೂ ಒಂದು ಸ್ವಲ್ಪ ಗ್ರೇವಿ ಇರಲಿ ಅಂತ ಅಂದ್ಬಿಟ್ಟು ಇವು ಈ ಕಾಲು, ರೆಕ್ಕೆ ಇವನ್ನೆಲ್ಲ ಹಾಕ್ಬಿಟ್ಟು ನಾನು ಗ್ರೇವಿನ ಮಾಡ್ಕೊತಾ ಇದ್ದೀನಿ. ಸೊ ಗ್ರೇವಿ ಎಲ್ಲ ರೆಡಿ ಆಗ್ತಾಯಿದೆ. ಫಸ್ಟೇ ನಾನು ಅಡುಗೆ ಮಾಡ್ಕೊಂಬಿಡ್ತೀನಿ, ಯಾಕೆಂತಂದರೆ ನನಗೆ ಫುಲ್ಲು ಆಮೇಲೆ ಆಮೇಲೆ ಟೆನ್ಷನ್ ಆಗ್ಬಿಡ್ತಾ, ಅಯ್ಯೋ ಆಗಿಲ್ಲ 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 ಇನ್ನು ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಫಸ್ಟೇ ಅಡುಗೆ ಎಲ್ಲ ರೆಡಿ ಮಾಡಿಕೊಂಡು ರುಬ್ಕೊಂಡಿರೋ ಇದಕ್ಕೆ ಇದಕ್ಕೆ ನಾನು ರುಬ್ಕೊಂಡಿರೋಂಥ ಖಾರನ ಕೂಡ ಹಾಕ್ಕೊಂಡು ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ಇದೆಲ್ಲ ಆಯಿತು. ಅದೆಲ್ಲ ಆದಮೇಲೆ ಮತ್ತೆ ನಾನು ಸೆವೆನ್ಗೆ ಸೆವೆನ್ ಓ ಕ್ಲಾಕ್ ಮೇಲೆ ಬಿರಿಯಾನಿ ಸ್ಟಾರ್ಟ್ ಮಾಡಿಕೊಂಡೆ ಮಾಡೋಕ್ಕೆ. ಯಾಕೆ ಅಂತಂದರೆ ಅದು ಅದು ಬಿರಿಯಾನಿ ಬಿಸಿ ಬಿಸಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ಫಸ್ಟ್ ನಾನು ಬಿರಿಯಾನಿ ಮಾಡ್ಕೊಂಡಿರಲಿಲ್ಲ. ಆಮೇಲೆ ಎಲ್ಲ ಬಿಸಿ ಬಿಸಿ ಇದ್ದರೆ ಚೆನ್ನಾಗಿರುತ್ತಲ್ಲ ಅಂದ್ಬಿಟ್ಟು ನಾನು ಬಿರಿಯಾನಿನ ಆಮೇಲೆ ಮಾಡಿಕೊಂಡೆ. ಸೊ ಅದಕ್ಕೆ ಕಬಾಬ್ ಕೂಡ ಮಾಡ್ಕೊಂಡಿದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು, ಎಲ್ಲನೂ ಚೆನ್ನಾಗಾಗಿತ್ತು ನಿನ್ನೆ. So I I am so happy, ಎಲ್ಲನೂ ಚೆನ್ನಾಗಿದೆ ಅಂತಲೂ ಹೇಳಿದರು. ಆಮೇಲೆ ಬರ್ತಡೇ ಕೂಡ ಚೆನ್ನಾಗಾಯಿತು. ಮಗಳು ಕೂಡ ಅವರ ಅಪ್ಪಂಗೆ ಈ ರೀತಿ ಗಿಫ್ಟ್ ಮಾಡಿದ್ಲು. ಸೊ ಇದು ಹೆಂಗಿತ್ತು ಅಂತ ನನಗೆ ಕಮೆಂಟ್ಸ್ ಮಾಡಿ. ಹಾಗೆಯೇ ಮುಂದೆನೂ ನಾನು ಹೇಳ್ತೀನಿ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಫ್ರೆಂಡ್ಸ್, ಎಲ್ಲರೂ ದಯವಿಟ್ಟು ವೀಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡದೆ ನೋಡಿ. ತುಂಬಾ ಒಂದೊಂಥರ ಕ್ಯೂರಿಯಾಸಿಟಿ ಇರುತ್ತೆ ಕೆಲವೊಂದು. ಹಾಗೆಯೇ ನಾನು ಬರ್ತಡೇ ಕೇಕ್ ಆರ್ಡ್ರ್ ಮಾಡಿದ್ದೆ. ನಾವು ತಂದುಬಿಟ್ಟು ಕೋಲ್ಡ್ ಕೇಕ್ನ ಆರ್ಡ್ರ್ ಮಾಡಿದ್ವಿ. ಸೊ ಒಂದು ಅರ್ಧ ಕೆ ಜಿ ಅಷ್ಟೇ ಆರ್ಡ್ರ್ ಮಾಡಿದ್ದೆ, ಯಾಕೆಂದರೆ ಇರೋ ಸಿಕ್ಸ್ ಮೆಂಬರ್ಸು, ಸೊ ಸಾಕು ಒನ್ ಟೈಮ್ಗೆ. ಆಮೇಲೆ ಜಾಸ್ತಿ ತಿಂದರೆ ಅದು ಎಫೆಕ್ಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು, ಕೋಲ್ಡ್ ಆಗುತ್ತೆ, ಏನಾದರೂ ಎಫೆಕ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಒಂದು ಅರ್ಧ ಕೆ ಜಿ ಅಷ್ಟೇ ಆರ್ಡ್ರ್ ಮಾಡಿದ್ದೆ. So seven thirty eight eight o'clock ಆಗಿತ್ತು ಆಲ್ರೆಡಿ. ಸೊ ಆವಾಗ ಕೇಕ್ ಕಟ್ ಮಾಡಿಸಿ, ಅವರು ನಮ್ಮ ನನ್ನ ಹಸ್ಬೆಂಡಿಗೆ ಅಷ್ಟೊಂದು ಇಷ್ಟ ಆಗಲ್ಲ ಇವೆಲ್ಲ, ಮಕ್ಕಳಿಗಷ್ಟೇ ಸೀಮಿತವಾಗಿರಲಿ ಅಂತಾರೆ. ಬಟ್ ನಾವು ಹಂಗಲ್ಲ, ಯಾಕೆಂದರೆ ನಮ್ಮ ಬರ್ತಡೇಗೆಲ್ಲ ಮಾಡಿಸ್ತಾರಲ್ಲ. ಸೊ ಹಂಗಾಗಿ ನಾನು ಇರಲಿ ಅಂತ ಅಂದ್ಬಿಟ್ಟು. ಆದರೆ ಹೋದ ವರ್ಷದ ಕತೆ ಕೇಳಿದ್ರೆ ನೀವೇ ಬೈತೀರ, ಸೊ ಅದನ್ನು ನಾನು ಅದಕ್ಕೆ ಹೇಳ್ತಾ ಇಲ್ಲ ಇಲ್ಲಿ ಅಷ್ಟೇ. ಬಟ್ ಈ ವರ್ಷ ಚೆನ್ನಾಗಿ ಆಗಬೇಕು ಅಂತ ಅಂದ್ಬಿಟ್ಟು ನಾನು ಹೋದ ವರ್ಷ ನಂಗೆ ಮಾಡೋಕ್ಕಾಗಿಲ್ಲ. ಸೊ ಈ ವರ್ಷನಾದ್ರು ಸ್ವಲ್ಪ ಸ್ಪೆಷಲಾಗಿ ಇರಲಿ ಅಂತ ಅಂದ್ಬಿಟ್ಟು ಕೇಕೆಲ್ಲ ತರಿಸಿ ಮಾಡಿಸಿದ್ದೀನಿ. ಹಾಗೆಯೇ ಕೇಕೆಲ್ಲ ಕಟ್ ಮಾಡಿ ನೆಕ್ಸ್ಟು ನಾನು ನನ್ನ ನರ್ಸರಿಗೆ ಹೋಗಿದ್ದೆ. ಇದಕ್ಕೆ ನನ್ನ ಹಸ್ಬೆಂಡ್ ಇದು ಇವಳಿಗೆ ಇಷ್ಟ ಆಗಿದ್ದನ್ನು ತೊಗೊಂಬಂದು ನನಗೆ ಕೊಡ್ತಿದ್ದಾಳೆ ಗಿಫ್ಟು ಅಂತ ಅಂತ ಕಾಮಿಡಿ ಮಾಡ್ತಾಯಿದ್ರು. ಆಮೇಲೆ ಚೆನ್ನಾಗಿದೆ ಅಂತ ಅಂದರು. ಸೊ ಬರ್ತಡೇಗೆ ನೆನಪಿನಾರ್ಥಕವಾಗಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ರೋಸ್ ಗಿಡನ ತೊಗೊಂಬಂದೆ. ಚೆನ್ನಾಗಿತ್ತು ರೋಸ್ ಗಿಡ ಕೂಡ. ಸೊ ಹಾಗೆಯೇ ಇದು ಕಬಾಬಿಂದು ಒಂದು ಜಲಕಷ್ಟೇ. ಸೊ ಕಬಾಬ್ ಕೂಡ ತುಂಬಾ ಚೆನ್ನಾಗಾಗಿತ್ತು. ಹಾಗೆ ನೆಕ್ಸ್ಟು ನಾನು ಹೂವು ನನಗೆ ಗುಲಾಬಿ ತಂದನಲ್ಲ, ಅದು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ಒಂದು ಯೆಲ್ಲೋ ಮತ್ತು ಒಂದು ಪಿಂಕು ತುಂಬಾ ಚೆನ್ನಾಗಿತ್ತು ಈ ರೋಸ್ ಗಿಡಗಳಂತೂ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ನನ್ನ ಒಂದು ಬರ್ತಡೇ ವ್ಲಾಗು. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.